ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ.
ಕಂಪ್ಲೀಟ್ ಆಗಿ ಅಧಿಕಾರಿಗಳ ನಿರ್ಲಕ್ಷ್ಯತೆ ಇದೆ. ಇದು ನಾವು ನೇರವಾಗಿ ಅವರು ಎಮ್ ಡಿ ಅವರಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಹೇಳ್ತೀವಿ, ಕಾರ್ಪೊರೇಷನ್ ಕಮಿಷನರ್ ಕೂಡ ಇದು ವಿಷಯ ತಿಳಿಸಬೇಕು. ಇದು ಕಂಪ್ಲೀಟ್ ಆಗಿ ನಿಮ್ಮ ಕೆಳಗಡೆ ಇರ್ತಕ್ಕಂಥ ಆಫೀಸರ್ಗಳು, ಅಧಿಕಾರಿಗಳು ಭ್ರಷ್ಟರಾಗಿದ್ದಾರೆ. ಅವರು ಕಂಪ್ಲೀಟ್ ಆಗಿ ದುಡ್ಡಿನ ಆವೇಶ ಒಳಗೆ ಹಾಕಿಬಿಟ್ಟು ಈ ಥರ ಎಲ್ಲ ಇದು ಈ ಸಿಸ್ಟಮ್ ಫಾಲೋ ಆಗ್ತಾ ಇದೆ. ಮತ್ತು ಕಂಪ್ಲೀಟ್ ಅಲ್ಲಿ ಗುಲ್ಬರ್ಗದಲ್ಲಿ ನೀವು ಎಲ್ಲಿ ನೋಡಿ, ಯಾವುದೇ ಕಂಬಕ್ಕೆ ಹೋಗಿ ಒಂದು ನಿಮ್ಗೆ ಕೇಬಲ್ ವೈರ್ ಅಂಟ್ಕೊಂಡಿರ್ತದೆ, ಅದು ಪರ್ಮಿಷನ್ ಇಲ್ಲ. ಇವ್ರು ಯಾರು ಪರ್ಮಿಷನ್ ಕೊಟ್ಟರು ಇವರಿಗೆ? ಇವರಿಗೆ ಆ ವೈರ್ ಹಾಕಕ್ಕೆ ಪರ್ಮಿಷನ್ ಯಾರು ಕೊಟ್ಟರು? ಅವರಿಗೆ ಅಂಡರ್ಗ್ರೌಂಡ್ ಪಾಸ್ ಮಾಡ್ಬೇಕಂತ ಅದು ನೇರ ಸುಪ್ರೀಂ ಕೋರ್ಟು, ಹೈಕೋರ್ಟು ಎಲ್ಲ ಆದೇಶ ಮಾಡಿದೆ.
ಆದೇಶ ಇದೆ.
ಆದರೂ ಸಹ ಇವ್ರು ಯಾಕೆ ಇಷ್ಟು ನಿರ್ಲಕ್ಷ್ಯ ಇದ್ದಾರೆ? ನಮ್ಮದು ಕೊನೆಯ ಬೇಡಿಕೆ ಏನಂದರೆ, ಅವ್ರ ಈ ಭಾಗ್ಯಶ್ರೀ ಕುಟುಂಬಕ್ಕೆ ನ್ಯಾಯ ನ್ಯಾಯ ಕೊಡ್ ನ್ಯಾಯ ಕೊಡ್ಬೇಕಂತ ನಂದು ಒಂದು ಮನವಿ ಇದೆ.
ಈಗ ನಮ್ಮ ಕುಟುಂಬ ಹ್ಯಾಂಗೆ ನಡಿಬೇಕು ನೋಡ್ರಿ. ಈಗ ನಮ್ಮ ಸೊಸಿದು ಹ್ಯಾಂಗೆ ಮಾಡ್ಬೇಕ್ರಿ ಜೀವನ?
ತಾವು
ಎರಡು ಹುಡುಗರು, ಆಕಿನ ಮನೆ ಪರಿಸ್ಥಿತಿ ಇದೆಲ್ಲ ಏನು ನೋಡ್ಕೊಳಕ್ ಗಂಡಸ್ ಮಕ್ಳು ಯಾರೂ ಇಲ್ರಿ, ಎಲ್ಲ ಗುರುತಿದ್ದಿದ್ದೆ ಅದಾರ ಇವ್ರೀಗ. ನಾವು ಹ್ಯಾಂಗೆ ಮಾಡ್ಬೇಕು ಅದೇ ನಮಗೆ ಗೊತ್ತಾಗಲ್ಲ.
ಹುಡುಗ ಹುಡುಗ ಹೆಂಗನ ರೀ? ಹುಡುಗ ಹುಡುಗನ ಪರಿಸ್ಥಿತಿ?
ಹುಡುಗಗೂ ಸ್ವಲ್ಪ ಕಾಲಿಗೆ ಆಗ್ಯದ್ರಿ, ಬೆನ್ನಿಗೆ ಹತ್ಯದ, ಮಂದ್ ಬುದ್ಧಿ ಅವನಿಗೆ ಆಗ್ಯದ್ರಿ ಇದು.
ಸ್ವಲ್ಪ ಎಫೆಕ್ಟ್ ಆದ ಸರ್, ಅದು ಮಂದಿ ಬುದ್ಧಿಮಾನ್ಯ ಇರಲಿ ಅಂತ ಯಾರು ಅವ್ನು ಹೇಳ್ಕೊಳಕ್ ಆಗ್ತಾ ಇಲ್ಲ ತ್ರಾಸ. ಆದರೆ ಆ್ಯಕ್ಚುಲಿ ತ್ರಾಸ ಆಗಿದೆ. ಎಫೆಕ್ಟ್ ಆಗಿಬಿಟ್ಟು ಒಂದು ಒಂದು ಶಾಕ್ ಹೊಡೆದು ಬಿಟ್ಟು ಅವ್ನು ಹಾರ್ ಬೀಳ್ತಾನಂದ್ರೆ ಅದು ಎಫೆಕ್ಟ್ ಆಗಿರುತ್ತೆ. ಟೆನ್ ಪರ್ಸೆಂಟ್ ಫಿಫ್ಟೀನ್ ಪರ್ಸೆಂಟ್ ಆದರೂ ಒಂದು ಬುದ್ಧಿಮಾನ್ಯ ಮಗನಿಗೆ ಟೆನ್ ಪರ್ಸೆಂಟ್ ಫಿಫ್ಟೀನ್ ಅಂದರೆ ಅವನು ಅವನು forty percent fifty percent body damage ಆದಂಗೆ.
ಬಣ್ಣಿ ಕಪ್ಪಾಗ್ಯದ್ರಿ ಬಣ್ಣ
ಸೊ ಅದ್ರ ದಯವಿಟ್ಟು ತಮ್ಮ ಮೂಲಕ ನಾವು ಏನು ಕೇಳ್ಕೋತೀವಿ ಅಂದರೆ, ಆದಷ್ಟು ಬೇಗ ಈ ಈ ವೈರ್ಗಳು ತೆಗಿಬೇಕು.
ಹ್ಞೂ
ಎರಡನೇ ವಿಷಯ ಅಂದರೆ ಅವ್ರ ಕುಟುಂಬಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಆಗಬೇಕು.
ಓಕೆ.
ತಮ್ಮ ತಮ್ಮದು ಮಾಮೂಲಿ ಮೂಡ್ತಾ ಇದೆ ಅನಿಸ್ತಾ ಇದೆ. ಯಾಕಂದ್ರೆ ನೇರವಾಗಿ ಇದು ಆರೋಪ ಮಾಡ್ತಾ ಇದ್ದೀನಿ, ನೇರವಾಗಿ ನಾನು ಹೇಳ್ತಾ ಇದ್ದೀನಿ. ಯಾ ಒಂದು ಕಂಬದ ಮ್ಯಾಗೆ ಯಾವ ಇದು ಇದು ತ್ರೀ ಫೇಸ್ ವೈರು, ಮೊನ್ನೆ ಆಗಿದ್ದ ಘಟನೆದು ತ್ರೀ ಫೇಸ್ ವೈರ್ ಏನು ಅದ್ರ ಮೇಲೆ ಎಸ್ ಟಿ ಲೈನ್, ಅದು ಎಸ್ ಟಿ ಲೈನ್ ಮ್ಯಾಗೆ ಒಂದು ಕೇಬಲ್ ವೈರ್ ಬಿದ್ದಿರುತ್ತೆ ಅಂದರೆ ಅದು ಅರ್ಥ ಮಾಡ್ಕೊಡ್ರಿ. ಆ ಜಾಗಕ್ಕೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಹೋಗ್ತಾರೆ ಪ್ರತಿದಿನ ಮಾರ್ನಿಂಗ್. ಆ ಟೈಮಲ್ಲಿ ಒಬ್ಬರಿಗೆ ಅದು ಅಂಟ್ಕೊಂಡಿತ್ತು. ಅದೇನೋ ವಿಧಿವಶವಾಗಿ ಏನಂತಾರೆ, ದೇವ್ರದ್ದು ದೊಡ್ಡ ಅಂದ್ರೆ ತಪ್ಪಿಲ್ಲ, ಆ ಮಹಿಳೆಗೆ ಒಬ್ರಿಗಾಗಿದೆ. ಒಳಗೆ ಬಸ್ಸಲ್ಲಿ ಹದಿನಾಲ್ಕು ಜನ ಇದ್ರು, ಹನ್ನೊಂದು ಜನ ಮಕ್ಕಳು, ಇಬ್ಬರು ಸ್ಟಾಫು, ಒಬ್ಬ ಡ್ರೈವರ್.
ಹ್ಞೂ ಹೌದು.
ಅವ್ರು ಯಾರಿಗೂ ಏನೂ ಆಗಿಲ್ಲ. ಆದರೆ ಅದು ಟೈರ್ ಟೈರ್ ಬಸ್ಸಿನ ಟೈರ್ ಮ್ಯಾಗಿದ್ದಿತ್ತು ಬಸ್ ಅಂತ ಅದಕ್ಕಾಗಲಿಲ್ಲ. ಆದರೆ ಈ ಮಹಿಳೆಯಂದು ಪರಿಸ್ಥಿತಿ ಈಗ ಫಿಫ್ಟಿ ಪರ್ಸೆಂಟ್ ಬಾಡಿ ಡ್ಯಾಮೇಜ್ ಆಗಿದೆ. ಆ ಅದ್ರ ಕ್ಲೇಮು ಮತ್ತು ಅದ್ರ ಹಾಸ್ಪಿಟಲ್ ಖರ್ಚು ಅದು ಈಗ ಇದು ಜೆಸ್ಕಾಮ್ ಅವರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಇನ್ನೂವರೆಗೆ ಬಂದು ಲಿಖಿತ ಕೊಟ್ಟಿಲ್ಲ. ನಮ್ಗೆ ಏನಾದರೂ ಕೊಟ್ಟರು ಇವತ್ತಿಂದ ಇವತ್ತೇ ಸಾಯಂಕಾಲವರೆಗೂ ಲಿಖಿತ ಕೊಟ್ಟರೆ ಸರಿ, ಇಲ್ಲಾಂದರೆ ಮುಂದಿನ ನಾಳೆ ಹಿಡ್ದ ನಾವು ಉಗ್ರ ರೂಪದ ಹೋರಾಟ ನಾವು ಕಂಟಿನ್ಯೂ ಮಾಡ್ತಾ ಇದ್ವಿ. ಅವ್ರ ಕುಟುಂಬದಲ್ಲಿ ತಂದುಬಿಟ್ಟು ನಾನು ಹೇಳ್ತೀನಿ ಕೇಳಿ, ಒಂದು ವೇಳೆ ಅವ್ರು ಕೊಡಲಿಲ್ಲ ಅಂದರೆ ಅದೇ ವೈರ್ ಅದೇ ವೈರ್ ಏನು ಅವ್ರು ತಿರ್ಲಾಕಿಲ್ಲ ಅಂದ್ರೆ ನಾವೆಲ್ಲ ಕೂಡಿಕೇಸಿ ಒಂದು ಕಾನೂನುಬದ್ಧವಾಗಿ ತಮ್ಮೆಲ್ಲರದ್ದು ಮುಖಾಂತರ ಒಂದು ಸಹಿ ಸಂಗ್ರಹ ಮಾಡಿ ಇಡೀ ಕಲಬುರಗಿದ್ದಂಥ ವೈರ್ಗಳು ನಾವು ತೆಗಿತೇವೆ ಅಂತ ನಾವು ನೇರವಾಗಿ ಅವರಿಗೆ
ಹಾಂ, ಹುಡು ಹುಡುಗನ ಪರಿಸ್ಥಿತಿ ಹೆಂಗದ?
ಅಧಿಕಾರಿಗಳು ಯಾಕೆ ಈ ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಸರ್ ಕಲಬುರಗಿ ನಗರದಲ್ಲಿ?
ಪದೇ ಪದೇ ಆಗ್ತಾ ಇದೆ ಸರ್, ಒಂದು ಸತಿ ಇಲ್ಲ. ಇದು ನೋಡಿ, ಹತ್ತು ದಿನ ಹಿಂದೆ ಒಂದು ಬಸ್ ಸ್ಟ್ಯಾಂಡ್ ಹತ್ರ ಆಯಿತು. ಆ ಘಟನೆ ಆದ ನಂತರ ಮತ್ತೆ ಇದು ಘಟನೆ ಅದೇ ರೋಡಿಗೆ, ಅಂದ್ರೆ ಬಸ್ ಸ್ಟ್ಯಾಂಡ್ ರೋಡಿಗೆ ಘಟನೆ ಆಗ್ತಂದ್ರೆ ಇವರು ಎಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಮಹಾನಗರ ಪಾಲಿಕೆ ಏನು ಅಲ್ಲಿ ಅಫ್ಸರ್ಗಳು ಇರ್ತವೆ, ಅಧಿಕಾರಿಗಳು ಇರ್ತವೆ, ಅವರು ಮತ್ತು ಜೆಸ್ಕಾಂ ಅಧಿಕಾರಿಗಳು ಕೈವಾಡಿದೆ ಅನಿಸ್ತಾ ಇದೆ. ಯಾಕಂದ್ರೆ ಅವರೆಲ್ಲಾದ್ರೂ ಕೂಡಿ ಇವು ಕೇಬಲ್ ಅಧಿಕಾರಿಗಳು, ಕೇಬಲ್ ಕನೆಕ್ಷನ್ಸ್ಗಳು ನೂರಾರು ಕೇಬಲ್ ಕನೆಕ್ಷನ್ಸ್ ಇದಾವೆ. ಆ ಕನೆಕ್ಷನ್ ಜೊತೆ ಅವ್ರ ಜೊತೆ ಏನು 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 ಸೆಟ್ಟಿಂಗ್ ಇದೆ ಏನು?
ಸರ್, ಇಲ್ಲಿ ತನಕ ಜನ ಹೇಳ್ತಾ ಇದ್ದಾರೆ ಒಂದ್ ಅಧಿಕಾರಿಗಳು.
ಆಗ್ಯದ್ರಿ.
ಹುಡುಗ ಸಾಲಿಗೆ ಬಿಡ್ಲಿಕ್ಕೆ ಅಂತ ಹೇಳ್ಕೆ ಹೋಗ್ಯಾಳ. ಅದು ಈಗ ನಮ್ಮನಾಗ ನಮ್ಗೆ ಗೊತ್ತಾಗ್ಲಿಲ್ಲ ರೀ. ಅದು ಸ್ಕೂಲಿಗೆ ಬಸ್ಸಿಗೆ ಏರ್ಸ್ಲಿಕ್ಕೆ ಹೋಗ್ಯಾಳ, ಹುಡುಗ ಹಿಂಗೆ ಆಗ್ಯದ ನೋಡ್ರಿ. ಹುಡುಗ ಏರ್ಸ್ಲಿಕ್ಕೆ ಹೋಗೋಕೆ ಆಕಿ ಕರೆಂಟ್ ಹೊಡ್ಕಿಸಿಂದ ಪೂರಾನೇ ಇದಾಗ್ಬಿಟ್ಟದ. ಏನೋ ಉಳ್ಕೊಂಡಿಲ್ಲ ರೀ ಆಕಿನ ಬಲ್ಲಿ ಇದ್ರೂ ಇರ್ಲಾರ್ದಂಗೆ ರೀ. ಆಕಿ ಹ್ಯಾಂಗೆ ಮಾಡ್ಬೇಕು ಅದು ತಿಳಿಯಲಾಗ್ಯದ ರೀ ನಮ್ಗೆ. ಕೈ ಒಂದು ತೆಗ್ದಾರ್ರಿ ಈಗ.
ಕೈ ತೆಗ್ದಾರ ಮತ್ತು ಅಲ್ಲಂ ಬಾಬು ಬಂದು ಭೇಟಿಯಾಗ್ಯಾರ
ಎಲ್ಲ ಬಂದು ಬಂದು ಭೇಟಿ ಆಗ್ಲಿಕತ್ತಾರ. ಮೂರು ದಿವಸ ಆಯ್ತು. ಆದ್ರೆ ಆಕಿಗೆ ಬಂದಿದ್ದು ಆಕಿನ ಭೋಗಿಸ್ಬೇಕಲ್ರಿ. ಈಗ ನಾವು ಯಾರು ಏಸ್ ಮಂದಿ ಬಂದ್ರು ನಾವು ಏನು ಮಾಡಪ್ಲಿ ಇದ್ದೇವ್ರಿ. ಇದ್ದು ನಾವು ಸತ್ತಂಗೆ ಆಕಿನ ಪಾಲಿ. ಒಟ್ಟು ಆಕಿ ಏನು ಹೇಳಪ್ಲಿಲ್ರಿ, ಏನು
ಎಷ್ಟು ಮಕ್ಕಳು ಅವ್ರಿಗೆ?
ಎರಡವರಿ ಇದೆ ದೊಡ್ಡ ಪಾರ್ರಿ. ಅದ್ರ ಬೆನ್ನಿಗೆ ಒಂದು ಹತ್ತು ವರ್ಷ, ನೀವು ಹನ್ನೆರಡು ವರ್ಷ ಅದಾನ್ರಿ. ಇವ ಹನ್ನೆರಡು ವರ್ಷ ಅದಾನ್ರಿ, ಅವ್ನು ಹತ್ತು ವರ್ಷ. ಅವನಿಗೆ ಸ್ವಲ್ಪ ಮಂದ ಬುದ್ಧಿ ಅದ ರೀ. ಅಲ್ಲಿ ಹೈಕೋರ್ಟ್ ಬಲ್ಲಿ ಸ್ಕೂಲ್ ಅದ ರೀ, ಪರಿವರ್ತನೆ ಅಂತ ಹೇಳಕ್ಕೆ ಆ ಹುಡುಗ ಒಯ್ದಾರ ಸ್ಕೂಲಿಗೆ. ದಿನ ಮೌಲಾಜ್ ಬಲ್ಲಿ ಮುಂಜಾನೆ ಒಂಬತ್ತಕ್ಕೆ ಒಯ್ದು ಬಿಡೋದು, ಸಂಜೆ ಐದಕ್ಕೆ ನಾವು ತಗೊಂಡ್ಕೆ ಹೋಗ್ತಿದ್ದೀವಿ. ಒಮ್ಮೆ ಅಕ್ಕಿ ತಂದು ಬಿಡ್ತೀವಿ, ಒಮ್ಮೆ ನಾವು ಒಯ್ತಿದ್ದ, ನಾವು ಬಿಡ್ತಿದ್ದ. ಹಿಂಗಿದು ಅಚಾನಕ್ ಹಿಂಗೆ ಆಗ್ಯದಂತ ನಮಗೆ ಇದಾಗಿದ್ರಿ. ಆಕಿ
ನೀನು ಒಂದು ಲಕ್ಷ ಚೆಕ್ ಕೊಟ್ಟಿದಾರ, ಆ ಚೆಕ್ ಸರಿ ಸಮಂಜಸ ಅಲ್ಲ.
ಅವರಿಗೆ.
ಒಂದು ಲಕ್ಷ ಚೆಕ್ ಅಂತ ಅದು ಪರಿಹಾರ ಆಗಲ್ಲ. ಈಗ ಸುಮಾರು ಒಂದೂವರೆ ಲಕ್ಷ ನಿನ್ನೆವರೆಗೂ ಅವ್ರ ಬಿಲ್ ಆಗಿತ್ತು. ನೀನು ಆಪರೇಷನ್ ಮಾಡ್ಮ್ಯಾಗ ಇವತ್ತಿನ ತನಕ ಏನು ಬಿಲ್ ಆಗಿದೆ ಅದ್ರ ಅದ್ರ ಮಾಹಿತಿ ಕಂಪ್ಲೀಟ್ ಹೋಗಿ ಇನ್ನೂ ಡಾಕ್ಟರ್ಸ್ ಕೊಟ್ಟಿಲ್ಲ. ಸುಮಾರು ಮೂರು ನಾಲ್ಕು ಲಕ್ಷ ಸಮಥಿಂಗ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇನ್ನೂ ಒಂದು ತಿಂಗಳವರೆಗೂ ಅಬ್ಸರ್ವೇಷನ್ ಇರಬೇಕು. ಯಾಕಂದ್ರೆ ಎರಡು ಕ ಎರಡು ಕಾಲು ಎರಡು ಕಾಲು ಎರಡು ಕೈ, ಒಂದು ಕೈ ಕಂಪ್ಲೀಟಾಗಿ ಕಟ್ಟಾಗಿದೆ, ಎರಡು ಕೈ ಎರಡು ಸುಟ್ಟಿದ್ದೆವು, ಕಾಲು ಎರಡು ಸುಟ್ಟಿದ್ದೆವು, ಹೊಟ್ಟೆ ಕಂಪ್ಲೀಟಾಗಿ ಬರ್ನ್ ಆಗಿದೆ, ಇಂಟರ್ನಲ್ ಬಾಡಿ ಕೂಡ ಡ್ಯಾಮೇಜ್ ಆಗಿದೆ ಅಂತ ಡಾಕ್ಟರ್ಸ್ ಹೇಳಿದ್ದಾರೆ.
ಕಾಲಿಂದ ಏನೋ ಬರುತ್ತ ಅವಳಿಗೆ.
ಆದರೆ ಇದು ಇದಕ್ಕಿಂತ ದೊಡ್ಡ ವಿಷಯ ಏನಂದರೆ, ಕಲಬುರಗಿಯಲ್ಲಿ ಇಂಥ ಘಟನೆ ಪದೇ ಪದೇ ಆಗ್ತಾ ಇದೆ. ಈ ಹಿಂದೆ ಒಂದು ಹತ್ತು ದಿನ ಹಿಂದೆ ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು ಹುಡುಗ ಡೆತ್ ಆಯಿತು. ಅದಕ್ಕೆ ಆ ಕುಟುಂಬದವ್ರು ಕೂಡ ಅವ್ರು ನ್ಯಾಯ ಕೊಟ್ಟಿದ್ರ ಇಲ್ಲ ಗೊತ್ತಿಲ್ಲ. ಆದರೆ ಈ ಕುಟುಂಬದವರಿಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಈ ಭಾಗ್ಯಶ್ರೀ ಏನು ಲೇಡಿ ಇದ್ದಾಳೆ, ಮಹಿಳೆ ಇದ್ದಾಳೆ, ಆ ಪೀಡಿತರಿಗೆ ಯಾರಾದರೂ ಬಂದು ಒಬ್ಬರಾದ್ರೂ ಬಂದು ಜೆಸ್ಕಾಂ ಅಧಿಕಾರಿಗಳು ಆಗಲಿ, ಕಾರ್ಪೊರೇಷನ್ ಅಧಿಕಾರಿಗಳು, ಮಹಾನಗರ ಪಾಲಿಕೆಯವರು ಒಬ್ಬರಾಗಲಿ ಬಂದು ಇಲ್ಲ ಇವರಿಗೆ ನಾವು ಇವ್ರ ಕುಟುಂಬಕ್ಕೆ ನಾವು ದತ್ತಕ್ಕೆ ತಗೋತೀವಿ, ನಾವು ಏನಾದರೂ ಸಹಾಯ ಮಾಡ್ತೀವಿ, ಒಂದು ನೌಕರಿ ಆದರೂ ಏನಾದ್ರು ಕೊಡ್ತೀವಿ ಅನ್ನೋ ಮಾತು ಆಡಿಲ್ಲ. ನಮ್ಮದು ಡಿಮಾಂಡ್ ಒಂದೇ ಇದೆ. ಕಲಬುರಗಿಯಲ್ಲಿ ಇರ್ತಕ್ಕಂಥ ಏನು ಮೇಲ್ಗಡೆ ಕಾಣ್ತಕ್ಕಂಥ ವೈರ್ಗಳು ಇದಾವಲ್ಲ, ಏನು ಕೇಬಲ್ ವೈರ್ಗಳು ಕಾಣ್ತಾ ಇದಾವಲ್ಲ, ಜೆಸ್ಕಾಮು ಹಾಗೂ ಕಾರ್ ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೂಡಲೇ ಒಂದು ವಾರದಲ್ಲಿ ಅವೆಲ್ಲ ತೆರವುಗೊಳಿಸಬೇಕು. ಅದಕ್ಕೆ ಇಂಟರ್ನಲ್ ಏನಂತಾರೆ ಬೈ ಲ್ಯಾಂಡ್ ಲ್ಯಾಂಡಲ್ಲಿ by ground underground pass ಮಾಡಿಬಿಟ್ಟು ಅದು ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಬೇಕು.
underground
ಮತ್ತು ಇನ್ನೊಂದೇನೆಂದರೆ, ಆ ಪೀಡಿತ ಮಹಿಳೆಗೆ ಕನಿಷ್ಠ ಅವ್ರ ಕುಟುಂಬದಲ್ಲಿ ಒಬ್ಬರಿಗೆ ನೌಕರಿ ಕೊಡಬೇಕು. ಅವರು ಪೀಡಿತರಿಗೆ ಅಟ್ಲೀಸ್ಟ್ ದುಡ್ಡು ಎಷ್ಟು ಕೇಳಿದ್ರು ಕಡಿಮೆ ಇದೆ. ಆದರೆ ಈ ಈ ಸಂದರ್ಭ ನೋಡಿದ್ರೆ ಅಟ್ಲೀಸ್ಟ್ ಒಂದು ಕೋಟಿ ಹಣ ಅವರಿಗೆ ಸಹಾಯಧನ ನೀಡಬೇಕಂತ ನಾವು ಕೇಳ್ಕೊತಾ ಇದ್ವಿ. ಮೂರನೇ ವಿಷಯ ಅಂದರೆ, ಕಲಬುರಗಿದಲ್ಲಿ ಒಂದು ವೇಳೆ ಇದೇ ಥರ ಪದೇ ಪದೇ ಇವರು ನಿರ್ಲಕ್ಷ್ಯ ವಹಿಸ್ತಾರೆ ಅಂದರೆ ಒಂದು ವಾರದಲ್ಲಿ ನಾವು ಗಡುವು ಕೊಡ್ತಾ ಇದ್ವಿ. ಒಂದು ವಾರಗಳಲ್ಲಿ ವಾರ ವಾರದಲ್ಲಿ ಇವೆಲ್ಲ ಕೇಬಲ್ ವೈರ್ಗಳು ತೆಗಿಲಿಲ್ಲ ಅಂದರೆ ಜೆಸ್ಕಾಮು ಹಾಗೂ ಕಾರ್ಪೊರೇಷನ್ ಎರಡೂ ನಾವು ಬಂದ್ ಮಾಡೋ ಮೂಲಕ ದೊಡ್ಡ ಪ್ರತಿಭಟನೆ ಮಾಡ್ತೀವಿ ಅಂತ ನಾವು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ವಿ.
ಸರ್, ತಾವು ಹೇಳ್ದಂಗೆ ಸರ್, ಕಲಬುರಗಿ ನಗರ ಲಗೋ.
ಹಾಕೋರ ಒಂದು ಚಲೋ.
नको करून देतो उनके बच्चे के माँ है ना.
ನೌಕರಿದು.
ಹೇಳಮ್ಮ.
ನಮ್ಮ ನೋಡ್ರಿ, ನಮ್ಮ ಮಗಳಿಗೆ ಒಂದು ಏನ್ರಿ ಆಧಾರ ಆಗ್ಬೇಕ್ರಿ. ಅದು ದವಾಖಾನಿ ಖರ್ಚ ಒಟ್ಟು ನೋಡ್ಕೋಬೇಕು. ಆಕಿಂದ ಆಗತ್ತನ ಕೈಲೇರೆ ಮಾಡ್ಲಾಕ ಬರಲ್ಲ, ಕೈ ಕಡ್ದಾರ, ಇನ್ನ ಕಾಲಿಂದ ಭೀ ಏನೂ ಇಲ್ಲ, ಹೇಳಿಲ್ಲ, ಭರೋಸೆ ಕೊಟ್ಟಿಲ್ರಿ.
ಕಟ್ ಮಾಡಿ.
ಇನ್ನ ಈಗ ಆಕಿ ಒಂದು ಏನ್ರೆ ಕೂತ್ ಆಕಿನ ಬಾಗಿಲು ಅವರು ಕೆ ಬಿದ ಒಂದು ಬಾಗಿಲು ಕೂತು ಕಾಯ್ದ್ರಿ, ಒಂದು ಪಗಾರ ಬರಪ್ಲೆ ಮಾಡ್ರಿ.
ಸಿಕ್ಕಾಪಟ್ಟೆ ಗಾಡಿ ಇರ್ತೇವೆ.
ಹಾಂ, ಒಂದು ಗಾಡಿ ಏನ್ರಿ ಆಕಿಗೆ ವ್ಯವಸ್ಥೆ ಮಾಡಿ ಬಾಗಿಲು ತೆರೆದು ಕೂತಪ್ಲೆ ಆಕಿಗೆ ಪಗಾರ ಬರಪ್ಲೆ ಮಾಡ್ರಿ. ಒಂದು ನೌಕರಿ ತೋರಿ.
ನೀವೇನಾಗ್ಬೇಕ್ರಮ್ಮ?
ನಾ ಅವ್ರಿ ಅವ್ರದ್ದು ಅವ್ವರು ಭಾಗ್ಯಶ್ರೀ ಅವ್ವರು.
ತಾಯಿಯವ್ರಿದ್ದೀರಿ, ಭಾಗ್ಯಶ್ರೀ ತಾಯಿ.
ಹ್ಞೂ, ಈ ಹುಡುಗ್ರು ಇಬ್ಬರು ಹುಡುಗರರ, ಈ ಹುಡುಗರ ಜೊತೆ ಒಂದು ಆರು ಸಾವಿರ ಬಂದ್ರೆ
ಮಗ ರೀ. ನೀವು ರೀ?
ಹಾಂ, ಅಣ್ಣ ಬೇಕು ಸರ್.
ಭೀ ಅಣ್ಣನ ರೀ.
ಅಣ್ಣ ರೀ.
ಅವರೇ ಕಂಬಿದ್ದಿದ್ದು ಮಗಳಿಗೆ ನೋಡ್ಕೋತೀನಿ ತಂಗಿಗೆ.
ಇವ ಹುಡುಗ ದೊಡ್ಡ ಹುಡುಗ ಸರ್, ಇನ್ನೊಬ್ಬ ಸಣ್ಣ ಹುಡುಗನ ಬುದ್ಧಿಮಾಂದ್ಯ ಅನ್ನಾರ ಸರ್. ಈಗ ಹೆಂಗಾಗ್ಯದ ಸರ್, ಅವ್ರ ಅತ್ತಿಗೆ ಎರಡು ಮಕ್ಕಳಿಗೆ ಅಕ್ಕಿನೇ ದುಡ್ದು ನೋಡ್ಕೋತಿದ್ರು ಸರ್ ಈಗ ದಿನ.
ಹಾಂ ಹಾಂ
ಅವ್ರ ಅತ್ತೆಯವ್ರನ್ನೂ ವಯಸ್ಸಾಗಿದೆ ಸರ್, ಆರಾಮಿಲ್ರಿ ಅವ್ರಿಗೆ. ಈಗ ಹೆಂಗದ ಅಂದ್ರೆ ಸರ್, ಪ್ರೆಸೆಂಟ್ ಸ್ಥಿತಿ ಅಕ್ಕಿನೂ ಒಂದು ಇಂತಲ್ಲೇ ಅಂತ ದುಡಿದು ಮಾಡ್ಕೊಂಡು ಉಳ್ತೀವಿ ಸರ್. ಯಾರೂ ನೆರವಿಗೆ ಆಗಲ್ಲ ಸರ್. ಅಕ್ಕಿ ಮಾಡಿ ಅಕ್ಕಿ ಏನೋ ಒಂದು ಉಳುತ್ತೀವಿ ಸರ್. ಏನು ಸಣ್ಣ ಪುಟ್ಟ ಅಂದ್ರೆ ನನ್ನ ತಾಯಿ ನೋಡ್ತಾ ಇದ್ರು ಸರ್, ನಮ್ಮ ಮನೆಗೆ ಬರ್ತಾ ಇದ್ದ ಹೇಳ್ರಿ. ಈಗ ಮೂರು ತಿಂಗಳು ಸರ್ ನಮ್ಮ ಮನೇಲಿಂತ ಪಾಪ ಹೋಗೋದು ಬರೋದು ಮಾಡ್ತಾ ಇದ್ದೇವೆ ಸರ್. ಏನೋ ಒಂದು ಮನೇಲಿ ದೇವ್ರ ಪೂಜೆ ಮಾಡ್ತೀನಿ ಅಂತ ಹೇಳಿ ರಾತ್ರಿ ಹೋಗಿ ಎಲ್ಲ ಬಟ್ಟೆ ಗಿಟ್ಟೆ ಹೋಗಿದ್ವಿ, ಬಂದು ಹುಡುಗ ಸ್ಕೂಲಿಗೆ ಬಿಡೋಕಂತ ಬಂದಾವ ಸರ್. ನಾವು ಅಂದೇವು ಸರ್, ಮನ್ಯಾಗ ಇರ್ಬೇಡ ಹೋಗ್ಬೇಡಮ್ಮ, ಇಲ್ಲೇ ನಮ್ಮ ಮನೇಲಿ ಹೋಗಿ ಸ್ಕೂಲಿಗೆ ಬಿಡು. ಇಲ್ಲ ಇಲ್ಲ ನಾ ಪೂಜೆ ಮಾಡೋದಂತ ಹೋಗಿ ಬಟ್ಟೆ ಗಿಟ್ಟೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋಗ್ಯಾಳ ಸರ್. ಈ ಘಟನೆ ನಡೆದಿದೆ ರೀ. ಈಗ ಏನದ ಸರ್, ಆಕಿಂದು ಜೀವನ ಪರ್ಯಂತ ತಾಯಿ ಅಲ್ಲಿ ಎರಡು ಮಕ್ಕಳಿಗೆ ಅಲ್ಲಿ ಗೋರ್ ಸರ್ಕಾರ ನೋಡ್ಕೋಬೇಕು. ಯಾರ ಯಾರ್ಲಿಂದ ತಪ್ಪಾಗ್ಯದ ಅವ್ರನ್ನೇ ನೋಡ್ಕೋಬೇಕು. ನಾವು ಅನ್ನೋದನ್ನ ಸರ್ ಯೂಸ್ ಅಂತ ಅಂತ ಅಲ್ಲತ್ತೀವಿ ಸರ್. ಆ ಮಕ್ಕಳಿಗೆ ಅಲ್ಲಿ ಆ ಎರಡು ತಾಯಿಗೆ ಮಕ್ಕಳಿಗೆ ಒಂದು ಒಳ್ಳೇದಾಗಲಿ ಅಂತ ಹೇಳಿ ಸರ್. ಯಾಕಂದ್ರೆ ಕೈನೂ ಇಲ್ಲ ಕಾಲ್ನೂ ಇಲ್ಲ ಅಂದ್ರೆ ಸರ್ ಯಾರು ಬರಲ್ಲ ಸರ್. ಎಲ್ಲ ಚಲೋ ಇದ್ದವ್ರಿಗೆ ಯಾರು ಹೆಲ್ಪಿಗೆ ಬರಲ್ಲ ಸರ್.
ಓಕೆ ಓಕೆ
ಇಂಥ ಸ್ಥಿತಿ ಆಕಿ ಅಂಗವಿಕಲ ಆದಂಗೆ ಆಗಿದ್ದಾಳೆ ಸರ್. ಆಕಿನ ಕೈ ಕಟ್ಟಾಗಿದೆ ನಿನ್ನಿನ ಥರ ನಿನ್ನಿನ ದಿನಕ್ಕೆ ರೀ.
ಹಾಂ
ಮುಂದಿನ ಸಲ ನಾವು ಎರಡು ಮಕ್ಕಳು ಅಲ್ಲಿ ಅವ್ರಿಗೆ ಏನದ ಒಂದು ಸರ್ಕಾರಲಿಂತ ಅಲ್ಲಿ ಒಂದು ಆ ಅಧಿಕಾರಿಲಿಂತ ಅಲ್ಲಿ ಒಳ್ಳೇದಾಗಲಿ ಅಂತ ಅವ್ರಿಗೆ ಯಾರು ಇವ್ರು ಯಾರಿಗೂ ವಜ್ಜೆ ಆಗ್ಬಾರ್ದು ಸರ್. ಯಾಕ ತಾಯಿನಾಗ ಆಲ್ರೆಡಿ ವಜ್ಜೆ ಹಾಕೂತೋಡ್ರಿ, ಮಗ ವಜ್ಜೆ ಇದ್ದಿನ್ರಿ ಇಷ್ಟು ದಿನ ಹಿಡ್ದು, ಈಗ ತಾಯಿನೂ ವಜ್ಜೆ ಆದ್ರಿ ಸರ್ ಅವ್ರ ಫ್ಯಾಮ್ಲಿಗೆ.
ಅವ್ರ ಹಸ್ಬೆಂಡ್ ಸರ್.
ಓಕೆ.
ಇಲ್ಲ ಸರ್, ನಾಲ್ಕು ನಾಲ್ಕು ವರ್ಷದಿಂದ ಸರಿ ಹೋಗಿದ್ದಾರೆ ಸರ್. ಅವ್ರನ್ನೂ ಅನಾರೋಗ್ಯದಿಂದ ಸರಿ ಹೋಗ್ಯಾರ ಸರ್.
ಅವ ಭೀ ಇಲ್ರಿ, ಅವ್ರು ಭೀ ಸರಿ ಹೋಗ್ಯಾರ್ರಿ. ಅದಕ್ಕೆ ಒಂದು ಗೌರ್ಮೆಂಟ್ ಅಕ್ಕಿ ಕೊಡಪ್ಲೆ ಮಾಡ್ರಿ.
ಹೆಂಗದಾರ ಸರ್, ಒಂದು ಗೌರ್ಮೆಂಟ್ಲಿಂದ ನಾವೊಂದು ಇಷ್ಟು ಎಲ್ಲರಿಗೆ ಹೇಳ್ಕೊತಾ ಇದ್ದೇವೆ ಅಂದ್ರೆ ಆ ತಾಯಿಗೆ ಆ ಎರಡು ಮಕ್ಕಳಿಗೆ ಒಂದು ಒಳ್ಳೇದಲ್ಲ ಸರ್.
ಇಷ್ಟು ಮಂದಿಗೆ ಹೇಳೋದು ಏನದ ನಿಮ್ಮ.
ಅವ್ರ ಜೀವ ಇರತಕ ಸರ್, ತಾಯಿದು ಜೀವ ಇರತಕ ತಾಯಿ ನೋಡ್ಕೊಲ್ ಸರ್, ಮಕ್ಕಳ ಜೀವ ಇರತಕ ಗೌರ್ಮೆಂಟ್ ನೋಡ್ಕೊಲ್ ಸರ್.
ನಿಮ್ಮ ಹೆಸರು ಹೇಳ್ರಿ.
ಸರ್ ರೇವಣ ಸಿದ್ಧ ಅಂತ ಸರ್.
ಓಕೆ.
ಓಕೆ.